ನಮಸ್ಕಾರ ಸ್ನೇಹಿತರೆ, ಚಾನಲ್ಗೆ ಸ್ವಾಗತ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನನ್ನು ಒತ್ತಿ ಆಲ್ ಸೆಲೆಕ್ಟ್ ಮಾಡಿ, ವಿಡಿಯೋನ ಪೂರ್ತಿ ನೋಡಿ, ವಿಡಿಯೋಕ್ಕೊಂದು ಲೈಕ್ ಕೊಟ್ಟು ಶೇರ್ ಮಾಡಿ. ಇತ್ತೀಚಿನ ದಿನಗಳಲ್ಲಿ ಯೋಗಾಸನಗಳನ್ನು ಮಾಡದೇ ಇರೋರೇ ಕಡಿಮೆ. ಈ ಯೋಗಾಸನಗಳನ್ನು ದೈನಂದಿನ ಜೀವನದಲ್ಲಿ ನಾವು ಅಳವಡಿಸಿಕೊಂಡ್ರೆ ಏನೇನು ಉಪಯುಕ್ತ ಅಂಶಗಳಿವೆ ಅನ್ನೋದನ್ನು ಈ ವಿಡಿಯೋದಿಂದ ತಿಳ್ಕೊಳ್ಳೋಣ. ಪ್ರತಿದಿನ ಯೋಗಾಭ್ಯಾಸದ ಕಾರಣದಿಂದ ಆಂತರಿಕ ಶಾಂತಿಯ ಭಾವನೆಯನ್ನು ಯೋಗಾಸನಗಳು ಉತ್ತೇಜಿಸುತ್ತದೆ. ಯೋಗದ ಸಮಗ್ರ ವಿಧಾನ ಇದೆಯಲ್ಲ, ಅದು ಆಳವಾದ ಶಾಂತಿ ಮತ್ತು ಯೋಗಕ್ಷೇಮದ ಭಾವನೆಯನ್ನು ಆಂತರಿಕವಾಗಿ ನೀಡ್ತಾ ಬರುತ್ತೆ. ಅತಿ ಪ್ರಾಮುಖ್ಯವಾದ ಅಂಶ ಅಂತ ಹೇಳಿದರೆ ಸ್ವಯಂ ಸ್ವೀಕೃತಿ. ಈ ಯೋಗ ನಿಮ್ಮ ಬಗ್ಗೆ ಹೆಚ್ಚು ಜಾಗೃತರಾಗಲಿಕ್ಕೆ ಮತ್ತು ಸ್ವಯಂ ಸ್ವೀಕೃತಿಯನ್ನು ಹೆಚ್ಚಿಸಲಿಕ್ಕೆ ಪ್ರೇರೇಪಿಸುತ್ತೆ. ನಿಮ್ಮ ದೇಹದ ಬಗ್ಗೆ ಹೆಚ್ಚು ಕಾಳಜಿಯನ್ನು ಮತ್ತು ತಿಳಿದುಕೊಳ್ಳುವ ಅಂಶಗಳನ್ನು ಹೆಚ್ಚು ಉತ್ತೇಜಿಸುತ್ತೆ. ಆದ್ದರಿಂದ ಸ್ವಯಂ ಸ್ವೀಕೃತಿ ಅನ್ನೋದು ಯೋಗಾಸನಗಳ ಪ್ರಮುಖ ಅಂಶ. ಕ್ರೀಡಾ ಕಾರ್ಯಕ್ಷಮತೆ ವೃದ್ಧಿ ಮಾಡುತ್ತೆ. ಅಂದರೆ ಉತ್ತಮವಾದ ದೇಹದ ನಮ್ಯತೆಯನ್ನು ಕೊಡುತ್ತೆ, ಶಕ್ತಿ ಮತ್ತು ಉಸಿರಾಟದ ನಿಯಂತ್ರಣ ಇರುತ್ತೆ. ಕ್ರೀಡೆಗಳಲ್ಲಿ ಹೆಚ್ಚು ಹೆಚ್ಚು ಭಾಗವಹಿಸ್ತಕ್ಕಂತಹ ಕ್ರೀಡಾಪಟುಗಳಿಗೆ ಅತಿ ಉತ್ತಮವಾದಂತಹ ಪ್ರದರ್ಶನವನ್ನು ನೀಡಲಿಕ್ಕೆ ಸಹಾಯ ಮಾಡುತ್ತೆ. ಹೆಚ್ಚಿನ ಸ್ಥಿತಿಸ್ಥಾಪಕತ್ವವನ್ನು ತಂದುಕೊಡುತ್ತೆ ಇದು. ದೇಹದ ಸ್ನಾಯುಗಳಲ್ಲಿ ಹೆಚ್ಚಿನ ನಮ್ಯತೆಯನ್ನು ತಂದುಕೊಡೋದ್ರಿಂದ ಗಾಯದ ಅಪಾಯವನ್ನು ಕಡಿಮೆ ಮಾಡುತ್ತಿದ್ದು. ಹೆಚ್ಚಿನ ನಮ್ಯತೆ ಮತ್ತು ಶಕ್ತಿ ಗಾಯಗಳನ್ನು ತಡೆಯಲು ಸಹಾಯ ಮಾಡುತ್ತೆ. ಅಕಸ್ಮಾತ್ ಸಣ್ಣ ಪುಟ್ಟ ಗಾಯಗಳಾಗಿದ್ದು ಸಹ ಅತಿ ಉತ್ತಮ ರೀತಿಯಲ್ಲಿ ಶೀಘ್ರವಾಗಿ ನಂಜಿಲ್ಲದೆ ಆ ಗಾಯಗಳು ಒಣಗಲಿಕ್ಕೆ ಸಹಾಯವನ್ನು ಮಾಡುತ್ತೆ ಯೋಗಾಸನಗಳು. ತೂಕ ನಿರ್ವಹಣೆಗೆ ಬೆಂಬಲ ಕೊಡುತ್ತೆ. ದೇಹದ ತೂಕ ಹೆಚ್ಚು ಆಗದೇ ಇರುವ ಹಾಗೆ ಯೋಗ ಅತ್ಯುತ್ತಮವಾದಂತಹ ಒಂದು ವ್ಯಾಯಾಮ ಆಗಿ ಪರಿಣಾಮ ಬೀರುತ್ತೆ. ಯೋಗ ಆರೋಗ್ಯಕರ ಜೀವನ ಶೈಲಿಯನ್ನು ಉತ್ತೇಜಿಸುತ್ತೆ. ಹಾಗೆಯೇ ಇದರ ಮೂಲಕ ತೂಕ ನಿರ್ವಹಣೆಗೆ ಅತಿ ಉತ್ತಮವಾಗಿ ಸಹಾಯವನ್ನು ಮಾಡುತ್ತೆ ಯೋಗಾಸನಗಳು. ಮಾನಸಿಕ ಮತ್ತು ಭಾವನಾತ್ಮಕ ಯೋಗಕ್ಷೇಮವನ್ನು ಹೆಚ್ಚಿಸುತ್ತೆ. ಯೋಗ ಆತಂಕ ಮತ್ತು ಖಿನ್ನತೆಯನ್ನು ಕಡಿಮೆ ಮಾಡುತ್ತೆ, ಸಕಾರಾತ್ಮಕ ಮನಸ್ಥಿತಿಯನ್ನು ಹೆಚ್ಚಿಸುತ್ತೆ, ನಕಾರಾತ್ಮಕತೆಯನ್ನು ತೆಗೆದುಹಾಕುತ್ತೆ. ಸಿಟ್ಟು, ದ್ವೇಷ, ಕೋಪ ಇವುಗಳನ್ನೆಲ್ಲ ನಿಯಂತ್ರಣದಲ್ಲಿಟ್ಟು ಶಾಂತಿ, ಸೌಹಾರ್ದಮಯ ಸ್ನೇಹದ ಮನಸ್ಥಿತಿಯನ್ನು ತಂದುಕೊಡುತ್ತೆ. ಜೀರ್ಣಕ್ರಿಯೆಯನ್ನು ಸುಧಾರಿಸುತ್ತೆ. ಯೋಗಾಸನಗಳು ಮತ್ತು ರಕ್ತ ಪರಿಚಲನೆ ಜೀರ್ಣಕ್ರಿಯೆಯನ್ನು ಉತ್ತಮಗೊಳಿಸುತ್ತೆ. ಯೋಗಾಸನ ಮಾಡುವಾಗ ರಕ್ತ ಪರಿಚಲನೆ ಸರಿಯಾಗುತ್ತೆ, ಉಸಿರಾಟದ ಹೆಚ್ಚಳ ಆಗುತ್ತೆ, ಆಮ್ಲಜನಕದ ಹೆಚ್ಚು ಪ್ರಮಾಣ ಸಿಗುತ್ತೆ. ಆದ್ದರಿಂದ ಜೀರ್ಣಕ್ರಿಯೆಯನ್ನು ಅತಿ ಉತ್ತಮವಾಗಿ ಮಾಡಲಿಕ್ಕೆ ಯೋಗಾಸನಗಳು ಸಹಾಯ ಮಾಡ್ತವೆ. ದೇಹದ ರೋಗ ನಿರೋಧಕ ಶಕ್ತಿ ಹೆಚ್ಚಳ. ಒತ್ತಡವನ್ನು ಕಡಿಮೆ ಮಾಡೋದ್ರ ಮೂಲಕ ಯೋಗವು ದೇಹದ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚುತ್ತೆ. ಎಲ್ಲದಕ್ಕೂ ಮುಖ್ಯ ಕಾರಣ ದೇಹದ ಮೇಲಿನ ಒತ್ತಡ, ಮನಸ್ಸಿನ ಮೇಲಿನ ಒತ್ತಡ. ಇದನ್ನೇ ನಿಯಂತ್ರಿಸೋದ್ರಿಂದ ದೇಹದ ಮೇಲೆ ಆಗುವ ದುಷ್ಪರಿಣಾಮಗಳನ್ನು ಇದು ನಿಯಂತ್ರಿಸುತ್ತೆ.
ಹೃದಯದ ಆರೋಗ್ಯಕ್ಕೆ ಪ್ರಯೋಜನಕಾರಿ. ಯೋಗ ರಕ್ತದೊತ್ತಡವನ್ನು ಕಡಿಮೆ ಮಾಡೋಕ್ಕೆ ಮತ್ತು ಹೃದಯದ ಆರೋಗ್ಯವನ್ನು ಸುಧಾರಿಸಲಿಕ್ಕೆ ಸಹಾಯ ಮಾಡುತ್ತೆ. ಹೃದಯದ ರಕ್ತನಾಳಗಳಲ್ಲಿ ಆಗ್ತಕ್ಕಂತಹ ರಕ್ತದ ಹೆಪ್ಪುಗಟ್ಟುವಿಕೆಯನ್ನು ತಡೆಯುತ್ತೆ. ಸರಾಗವಾಗಿ ರಕ್ತ ಪರಿಚಲನೆ ಉಂಟಾಗುವ ಹಾಗೆ ಮಾಡಿ ಹೃದಯದ ಆರೋಗ್ಯವನ್ನು ಕಾಪಾಡುತ್ತೆ. ದೀರ್ಘಕಾಲದ ನೋವನ್ನು ನಿವಾರಿಸುತ್ತವೆ. ಬೆನ್ನು ನೋವು, ಕೀಲು ನೋವು ಮುಂತಾದ ದೀರ್ಘಕಾಲದ ನೋವುಗಳನ್ನು ಕಡಿಮೆ ಮಾಡಲಿಕ್ಕೆ ಯೋಗ ಸಹಾಯಕವಾಗುತ್ತೆ. ಕೀಲುಗಳಲ್ಲಿ ಇರ್ತಕ್ಕಂತಹ ಗಟ್ಟಿತನವನ್ನು, ಬಿರುಸುತನವನ್ನು ಹೋಗಲಾಡಿಸುತ್ತೆ. ಸ್ನಾಯುಗಳಲ್ಲಿ ನಮ್ಯತೆಯನ್ನು ತಂದುಕೊಡುತ್ತೆ. ಆ ರೀತಿಯಲ್ಲಿ ರಕ್ತ ಪರಿಚಲನೆ ಸರಾಗವಾಗಿ ಮಾಡುತ್ತೆ. ಶಕ್ತಿಯ ಮಟ್ಟವನ್ನು ಹೆಚ್ಚಿಸುತ್ತೆ. ನಿಯಮಿತವಾದ ಯೋಗಾಭ್ಯಾಸ ರಕ್ತ ಪರಿಚಲನೆಯನ್ನು ಸುಧಾರಿಸುತ್ತೆ, ದೇಹಕ್ಕೆ ಹೆಚ್ಚು ಶಕ್ತಿಯನ್ನು ನೀಡುತ್ತೆ. ನಾವು ತಿಂದಿರ್ತಕ್ಕಂಥ ಆಹಾರದಲ್ಲಿ ಉತ್ಪತ್ತಿಯಾಗ್ತಕ್ಕಂಥ ಶಕ್ತಿಯನ್ನು ಸಂಪೂರ್ಣವಾಗಿ ದೇಹವು ಉಪಯೋಗಿಸ್ಕೊಳ್ಳುವ ಹಾಗೆ ನೋಡ್ಕೊಳ್ಳುತ್ತೆ ಯೋಗಾಸನಗಳು. ಉತ್ತಮ ನಿದ್ರೆಯ ಗುಣಮಟ್ಟ. ಯೋಗ ಒತ್ತಡವನ್ನು ಕಡಿಮೆ ಮಾಡಿ ಮನಸ್ಸನ್ನು ಶಾಂತಗೊಳಿಸೋದ್ರಿಂದ ಉತ್ತಮ ನಿದ್ರೆಗೆ ಸಹಾಯ ಮಾಡುತ್ತೆ. ಅತಿ ಉತ್ತಮವಾದ ನಿದ್ದೆ ಆರೋಗ್ಯಕ್ಕೆ ಅತಿ ಉತ್ತಮವಾಗಿರ್ತಕ್ಕಂಥದ್ದು. ಒತ್ತಡವನ್ನು ನಿಯಂತ್ರಿಸೋದ್ರಿಂದ ಸಾಕಷ್ಟು ಅಡ್ಡ ಪರಿಣಾಮಗಳನ್ನು ಇದು ತಡೆಯುತ್ತೆ. ಉತ್ತಮವಾದ ನಿದ್ದೆಗೆ ಯೋಗಾಸನಗಳು ಹೆಚ್ಚು ಪರಿಣಾಮಕಾರಿ. ಇದು ಉಸಿರಾಟದ ವೃದ್ಧಿಯನ್ನು ಮಾಡುತ್ತೆ. ಪ್ರಾಣಾಯಾಮ ಹಾಗೆ ಯೋಗಾಸನಗಳನ್ನು ಒಟ್ಟೊಟ್ಟಿಗೆ ಮಾಡೋದ್ರಿಂದ ಶ್ವಾಸಕೋಶದ ಸಾಮರ್ಥ್ಯ ಹೆಚ್ಚಾಗುತ್ತೆ ಮತ್ತು ಉತ್ತಮ ಉಸಿರಾಟಕ್ಕೆ ಸಹಾಯ ಮಾಡುತ್ತೆ. ಉತ್ತಮ ಉಸಿರಾಟ ಹೆಚ್ಚಾದರೆ ಆಮ್ಲಜನಕದ ಸರಬರಾಜು ಹೆಚ್ಚಾಗಿ ನಮಗೆ ಹೆಚ್ಚು ಹೆಚ್ಚು ಆಮ್ಲಜನಕದ ಪ್ರಮಾಣ ದೊರೆತು ರಕ್ತ ಶುದ್ಧಿ ಆಗುತ್ತೆ. ಯೋಗ ನಿಲುವು ಸುಧಾರಿಸುತ್ತೆ. ದೇಹದ ಆಕರ್ಷಕ ವಿನ್ಯಾಸವನ್ನು ಹಾಗೆ ಕಾಪಿಟ್ಟುಕೊಂಡು ಸರಿಯಾದ ರೀತಿಯಲ್ಲಿ ಎಲ್ಲ ಚಲನವಲನಗಳನ್ನು ನಡೆಸ್ತಕ್ಕಂಥ ಅಂಗಗಳು ಸರಿಯಾದ ಜೋಡಣೆಯಲ್ಲಿ ಸರಿಯಾದ ನಿಲುವಿನಲ್ಲಿ ಇರುವ ಹಾಗೆ ನೋಡಿಕೊಳ್ಳುವಂಥದ್ದು ಯೋಗ. ಅತಿ ಉತ್ತಮವಾದ ವ್ಯಕ್ತಿತ್ವವನ್ನು ರೂಪಿಸಲಿಕ್ಕೆ ಉತ್ತಮ ನಿಲುವು ಸಾಧಕ. ಮಾನಸಿಕ ಸ್ಪಷ್ಟತೆ ಮತ್ತು ಏಕಾಗ್ರತೆಯನ್ನು ಹೆಚ್ಚಿಸೋದು, ಕನ್ಫ್ಯೂಷನ್ಸ್ ತೆಗೆಯುತ್ತೆ ಯೋಗಾಸನ. ಏಕಾಗ್ರತೆಯನ್ನು ಸುಧಾರಿಸುತ್ತೆ ಮತ್ತು ಹೆಚ್ಚು ಹೆಚ್ಚು ಮನಸ್ಸನ್ನು ಸ್ಪಷ್ಟವಾಗಿ ಮಾಡುತ್ತೆ ಹಾಗೂ ತೀರ್ಮಾನಗಳನ್ನು ತೆಗೆದುಕೊಳ್ಳುವಲ್ಲಿ ಹೆಚ್ಚು ಸ್ಪಷ್ಟತೆಯನ್ನು ತಂದುಕೊಡುತ್ತೆ, ನಿಖರತೆಯನ್ನು ತಂದುಕೊಡುತ್ತೆ. ಸಮತೋಲನ ಮತ್ತು ಸ್ಥಿರತೆಯನ್ನು ಹೆಚ್ಚಿಸುತ್ತೆ. ವಿವಿಧ ಆಸನಗಳನ್ನು ಹಿಡಿದಿಟ್ಕೊಳ್ಳೋದು ನಮ್ಮ ದೇಹದ ಸಮತೋಲನವನ್ನು ಸುಧಾರಿಸುತ್ತೆ. ನಮ್ಮ ಮೇಲಿನ ದೈಹಿಕ ಸಮತೋಲನವನ್ನು ನಾವು ಕಾಪಾಡಿಕೊಂಡ್ರೆ ಹೆಚ್ಚಿನ ಕಾರ್ಯಗಳಲ್ಲಿ ಅತಿ ಅದ್ಭುತವಾದಂತಹ ಸಿದ್ಧಿಯನ್ನು ನಾವು ಪಡಿಬಹುದು. ಶಕ್ತಿ ಮತ್ತು ಸ್ನಾಯುಗಳ ಟೋನ್ ಹೆಚ್ಚಿಸುತ್ತೆ. ಅನೇಕ ಯೋಗ ಭಂಗಿಗಳು ನಮ್ಮ ಸ್ವಂತ ದೇಹದ ಶಕ್ತಿಯನ್ನು ಬಳಸೋದ್ರಿಂದ ಸ್ನಾಯುಗಳನ್ನು ಬಲಪಡಿಸುತ್ತೆ. ಉತ್ಪತ್ತಿಯಾದ ಶಕ್ತಿ ಅಲ್ಲಿಯೇ ಬಳಕೆ ಆದರೆ ಸ್ನಾಯುಗಳು ಬಲಿಷ್ಠವಾಗಿ ನಮ್ಯತೆಯನ್ನು ಹೊಂದಿ ಅತಿ ಆರೋಗ್ಯವಂತವಾಗಿರುತ್ತೆ.
ದೇಹದ ನಮ್ಯತೆ ಸುಧಾರಿಸುತ್ತೆ. ಯೋಗಾಸನಗಳು ದೇಹದ ಸ್ನಾಯುಗಳನ್ನು ಹಿಗ್ಗಿಸುತ್ತೆ, ದೇಹವನ್ನು ಹೆಚ್ಚು ಸುಲಭವಾಗಿ ಬಾಗುವಂತೆ ಮಾಡುತ್ತೆ. ಹೆಚ್ಚು ಸಮತೋಲನವನ್ನು ತಂದುಕೊಡುವಲ್ಲಿ ಇದು ಅತಿ ಉತ್ತಮವಾದಂತಹ ಸಹಾಯವನ್ನು ಮಾಡುತ್ತೆ. ಇದಾಗಿತ್ತು ಇಂದಿನ ವಿಡಿಯೋ. ವಿಡಿಯೋವನ್ನು ಪೂರ್ತಿ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನನ್ನು ಒತ್ತಿ, ಆಲ್ ಬಟನನ್ನು ಒತ್ತಿ, ವಿಡಿಯೋವನ್ನು ಎಲ್ರಿಗೂ ಶೇರ್ ಮಾಡಿ, ವಿಡಿಯೋಕ್ಕೊಂದು ಲೈಕ್ ಕೊಡಿ. ನಮಸ್ಕಾರ.